Started.
Okay ವೀಕ್ಷಕರೇ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡೋಕೆ ಇಷ್ಟಪಡ್ತೀನಿ ಅಂದರೆ, ಈಗ ಇದು ಯಾವುದೋ ಒಂದು ಬಾಳೆ ಗೊನೆ ಬಂದಿದೆ, ಇದನ್ನು ಕಟ್ ಮಾಡ್ಬೇಕಾದ್ರೆ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನ ನಾನು ಯಾವ ಥರ ಕಟ್ ಮಾಡಬೇಕು, ಎಲ್ಲಿ ಕಟ್ ಮಾಡಬೇಕು ಅನ್ನೋದೇ ಹೇಳ್ಕೊಡ್ತೀನಿ. ಫಸ್ಟ್ ಏನು ಮಾಡಿರ್ತೀವಿ, ಸಪೋರ್ಟಿಗೆ ಒಂದು ಪೋಲ್ ಕೊಟ್ಟಿರ್ತೀವಿ, ಇದನ್ನು ತೆಗೀರಿ. ಇದನ್ನು ತೆಗೆದ್ಬಿಟ್ಟು ಸೈಡಿಗೆ ಹಾಕಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಸೊ ಇವಾಗ ಬುಡ ಇಲ್ಲಿಂದನೂ ಇರುತ್ತೆ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿಂದ ಇಲ್ಲಿವರೆಗೂ ಇರುತ್ತೆ ಬುಡ, ಇಲ್ಲೆಲ್ಲ ಇದೆ ಫುಲ್ಲು. ಫಸ್ಟ್ ಇದನ್ನೆಲ್ಲ ಎಲೆ ಎಲ್ಲ ತೆಗ್ಸ್ಕೊಳ್ಳಿ. ಸೊ ಅದಾದಮೇಲೆ ತುಂಬ ಜನ ನಾವೇನು ಮಾಡ್ತೀವಿ, ಇಲ್ಲಿ ಕಟ್ ಮಾಡಿಬಿಡ್ತೀವಿ. ಇಲ್ಲಿ ತೋರಿಸ್ತಾ ಇದೀವಲ್ಲ ಇಲ್ಲಿಗೆ, ಯಾವುದೇ ಕಾರಣಕ್ಕೂ ಇಲ್ಲಿ ಕಟ್ ಮಾಡಬಾರ್ದು. ಯಾಕೆ ಅಂದರೆ ಆಲ್ಮೋಸ್ಟ್ ನಿಮಗೆ ಮ್ಯಾಕ್ಸಿಮಮ್ ಮೇಲೆ ಎಲ್ಲಿ ಎಷ್ಟು ದೂರದಲ್ಲಿ ಕಟ್ ಮಾಡೋಕ್ಕಾಗುತ್ತೆ ಇಲ್ಲಿ ಮಾಡಿ. ಇವಾಗ ನಾನು ತೋರಿಸ್ತೀನಿ. ಇವಾಗ ಈ ಗೊನೆ ಏನಿದೆ ಇದು ಕೈ ಸಿಗ್ತಾ ಇಲ್ಲ ಇಲ್ಲಿ. ಇವಾಗ ಸ್ವಲ್ಪ ಅವಾಗ ಏನು ಮಾಡಿ, ಈ ಪೋರ್ಷನ್ನಿಗೆ ಮ್ಯಾಕ್ಸಿಮಮ್ ನಿಮಗೆ ಕೈ ಎಲ್ಲಿ ನಿಲ್ಲುತ್ತೆ ಚಾಚೋವರೆಗೂ ಅಲ್ಲಿವರೆಗೂ ಮ್ಯಾಕ್ಸಿಮಮ್ ಸುಮ್ಮನೆ ಲೈಟಾಗಿ ಒಂದು ಸ್ವಲ್ಪ ಹಿಂಗೆ, ತುಂಬ ಜೋರಾಗಿ ಹಾಕ್ಬೇಡಿ, ಒಂದೇ ಸರಿ ಅದು ಬಿದ್ದುಬಿಡುತ್ತೆ. ಲೈಟಾಗಿ ನೋಡಿ, ಅದು ಅದೇ ಆಟೋಮೆಟಿಕ್ ಡೌನ್ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಇದನ್ನು ಒಂದು ಎಲೆ ತಗೊಳ್ಳಿ, ಈ ಎಲೆ ಮೇಲೆ ಈ ಥರ ಇಟ್ಬಿಡಿ ಇದನ್ನು. ನೆಕ್ಸ್ಟ್ ಏನಿದೆ, ಇದಿದೆಯಲ್ಲ ಇದು, ಇನ್ನು ಉಳಿದಿರೋದು, ಇದನ್ನ ಹಾಕ್ಬಿಟ್ಟು ಇಲ್ಲೇ ಬಿಡಿ. ಇದನ್ನೇನು ಯಾವುದೇ ಥರ ಹೊರಗಡೆ ತಗೊಂಡೋಗೋದಿರ್ಬೋದು, ಇನ್ನೊಂದು ಏನು ಮಾಡೋಕೆ ಹೋಗ್ಬೇಡಿ. ಈ ಥರ ಏನಕ್ಕೆ ಅಂದರೆ, ಈಗ ಇಲ್ಲಿ ನೋಡಿ, ಇವಾಗ ಇಲ್ಲಿ ಅಡಿಕೆ ಗಿಡ ಇದೆ, ಇಲ್ಲೆಲ್ಲ ಅಡಿಕೆ ಗಿಡ ಇದೆ. ಇದರಲ್ಲಿ ಬಾಳೆನಲ್ಲಿ ಪೊಟ್ಯಾಷಿಯಂ ಕಂಟೆಂಟ್ ಇರುತ್ತೆ. ಈ ಪೊಟ್ಯಾಷಿಯಂ ಕಂಟೆಂಟು ತುಂಬ ಅವಶ್ಯಕತೆ ಇರುತ್ತೆ. ಸೊ ಅದರಿಂದ ಈ ಮರನ ಯಾವುದೇ ಕಾರಣಕ್ಕೂ ಕಡ್ದಿರೋ ವೇಸ್ಟ್ನ ಹೊರಗೆ ಹಾಕೋ ಕೆಲಸ ಮಾತ್ರ ಮಾಡಬೇಡಿ. ಇದು ಫಸ್ಟ್ನೇ ಇಂಪಾರ್ಟೆಂಟು. ನೆಕ್ಸ್ಟ್ ಇನ್ನೊಂದೇನು ಅಂದರೆ, ತುಂಬ ಜನ ನಾನು ನೋಡಿ ಇಲ್ಲಿ ಕಟ್ ಮಾಡಿದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಇಲ್ಲಿಗೆ ಬ್ಲೈಂಡಾಗಿ ಸುಮ್ಮನೆ ಕಟ್ ಮಾಡಿ ಹೊರಗೆ ಹಾಕ್ಬಿಡ್ತಾರೆ. ಏನಕ್ಕೆ ಇಲ್ಲಿ ಕಟ್ ಮಾಡಬೇಕು ಅಂದರೆ, ಇದರಲ್ಲಿರೋ ಪೌಷ್ಟಿಕಾಂಶ, ಈಗ ಇದೇನಿದೆ ಇದು ಮರಿ, ಅಂದರೆ ನೆಕ್ಸ್ಟು ನಾವು ಫಸ್ಲು ತೊಗೊಳಕ್ಕೆ ಇದೊಂದು ಗಿಡ ಬಿಡ್ಕೊಂಡಿರ್ತೀವಿ. ನೀವೇನು ಮಾಡಬೇಕು ಅಂದರೆ, ಇದನ್ನು ಇಲ್ಲಿ ಕಡಿಯೋದ್ರಿಂದ ಇದರಲ್ಲಿರೋ ಪೌಷ್ಟಿಕಾಂಶ, ಅಂದರೆ ಇದನ್ನು ತಾಯಿ ಗಿಡ ಅಂತೀವಿ, ಮದರ್ ಪ್ಲಾಂಟ್ ಇದ್ದಂಗೆ ಇದು. ಇದರಲ್ಲಿರೋ ಪೌಷ್ಟಿಕಾಂಶ ಪೂರ್ತಿ ಏನಿದೆ ಇದು ಬತ್ತಿ ಬತ್ತಿ ಏನಾಗುತ್ತೆ, ಇಲ್ಲಿಗೆಲ್ಲ ಅದರದ್ದು ಪೌಷ್ಟಿಕಾಂಶ ಎಲ್ಲ ಕೆಳಗಿಳ್ಕೊಳುತ್ತೆ. ಆವಾಗ ಈಗ ಇನ್ನೊಂದು ಏನು ಗಿಡ ಬಿಟ್ಟಿರ್ತೀವಲ್ಲ, ಇದಕ್ಕೆ ಒಳ್ಳೆ ನಿಮಗೆ ಅದರಿಂದ ಪೌಷ್ಟಿಕಾಂಶ ಸಿಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಇಲ್ಲಿಗೆ ಕಡೀರಿ, ಇಲ್ಲಿ ಮಾತ್ರ ಕಡಿದ್ಬಿಟ್ಟು ಬಿಸಾಕೋದು ಮಾಡಬೇಡಿ. ಕೆಲವರು ಇಲ್ಲಿ ಕಡ್ದು ಇದು ಮಾಡಿಬಿಡ್ತಾರೆ, ಆ ಥರ ಮಾಡಬೇಡಿ. Okay, thank you.